ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಬಸವ ಎಂಬ ಮೂರಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡಡೆ ಅಭೇದ್ಯ ಭೇದ್ಯವಾಯಿತು, ಅಸಾಧ್ಯ ಸಾಧ್ಯವಾಯಿತು. ಇಂತು ಬಸವಣ್ಣನಿಂದ ಲೋಕ ಲೌಕಿಕದ ಕುಭಾಷೆಯ ಕಳೆದು ಲೋಕಾಚರಣೆಯ ನತಿಗೆಳೆದು ಭಕ್ತಿ ಬರವಪ್ಪುದು ಕೂಡಲ ಚೆನ್ನ ಸಂಗಯ್ಯನಲ್ಲಿ ಬಸವಣ್ಣನ ಕಾರುಣ್ಯದಿಂದ. ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರ ವಚನವನ್ನ ಸ್ಮರಿಸುತ್ತಾ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಪರಮ ಪೂಜ್ಯ ಗುರುಗಳಾದಂತಹ ಬೆಟ್ಟದಪುರದ ನಿರಂಜನ ಪ್ರಣವ ಸ್ವರೂಪಿ ಚನ್ನಬಸವ ಸ್ವಾಮಿಗಳೇ ಹಾಗೂ ಕುಂತೂರು ಮಠದ ಪರಮ ಪೂಜ್ಯರಾದಂತಹ ಶಿವಪ್ರಭು ಸ್ವಾಮಿಗಳೇ ಹಾಗೂ ವೇದಿಕೆಯನ್ನ ಅಲಂಕರಿಸಿರುವಂತಹ ಎಲ್ಲ ಹರಗುರು ಚರಮೂರ್ತಿಗಳಿಗೆ ಹಾಗೂ ವೇದಿಕೆಯ ಮೇಲಿರುವಂತಹ ವಚನ ಕುಮಾರಸ್ವಾಮಿಯರವರಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಈ ಸುಂದರ ಕಾರ್ಯಕ್ರಮ ಯಾವುದು? ಇದು ಸುಂದರ ಕಾರ್ಯಕ್ರಮ. ಈ ದಿನ ಮಲೆ ಮಹದೇಶ್ವರರ ಜಯಂತಿ, ಪೂಜ್ಯ ಗುರುಗಳ ಸ್ಮರಣೆ, ಶ್ರಾವಣ ಮಾಸದ ಒಂದು ವಿಶೇಷ ಕಾರ್ಯಕ್ರಮ, ಗಡಿನಾಡು ಸಾಂಸ್ಕೃತಿಕ ಉತ್ಸವ ಅಭಿನಂದನಾ ಕಾರ್ಯಕ್ರಮ, ಹೀಗೆ ಹಲವು ಕಾರ್ಯಕ್ರಮಗಳ ಸಹಯೋಗ ಇಂದು ನಡೆದಿದೆ. ಎಲ್ಲಿ ನಡೆದಿದೆ ಅಂದ್ರೆ ನಮ್ಮ ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನ ಕುಂತೂರು ಮಠದಲ್ಲಿ. ಈ ಒಂದು ಸುಂದರ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳಲು ಆಗಮಿಸಿರುವಂತಹ ಎಲ್ಲ ಭಕ್ತ ವೃಂದದವರಿಗೆ, ಶರಣ ಬಂಧುಗಳಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಕೊಳ್ಳೇಗಾಲ ತಾಲೂಕು ಈ ಕಡೆ ಈ ಭಾಗದಲ್ಲಿ ಬಂದ್ರೆ ನಮಗೆ ನೆನಪಾಗೋದು ಯಾರು ಅಂದ್ರೆ ನಮ್ಮ ಮಲೆಯ ಮಹದೇಶ್ವರರು. ಅವರನ್ನ ನಾವು ಇನ್ನೂ ಚೆನ್ನಾಗಿ ಕರಿಬೇಕು ಅಂದ್ರೆ ನಮ್ಮ ಮುದ್ದು ಮಾದಪ್ಪ ಅಂತ ಕರಿತೀವಿ. ಆಗ್ಲೇ ವಚನ ಕುಮಾರಸ್ವಾಮಿ ಅವರು ಸಾಕಷ್ಟು ವಿಷಯಗಳನ್ನ ತಿಳಿಸಿಕೊಂಡ್ರು. ನಾವು ಪ್ರತಿಯೊಬ್ಬ ಶರಣರನ್ನು ನಾವು ಕೂಡ ನಾವೇನ್ ಮಾಡ್ತೀವಿ ಅಂದ್ರೆ ಭಕ್ತಿಪೂರ್ವಕವಾಗಿ ಪೂಜಿಸ್ತೀವಿ, ಅದು ತಪ್ಪೇನಲ್ಲ. ಆದ್ರೆ ಭಕ್ತಿಯ ಜೊತೆಗೆ ನಮಗೆ ಅವರ ಜ್ಞಾನವೂ ಕೂಡ ಬೇಕು ಅಲ್ವಾ? ಯಾಕಂದ್ರೆ ಮಹದೇಶ್ವರರು ಯಾರು ಅಂತಾನೆ ಗೊತ್ತಿಲ್ಲದೆ ನಾವು ಬರೀ ಮಹದೇಶ್ವರ ಮಾದಪ್ಪ ಅಂತ ನಾವು ಬರೀ ಪೂಜೆ ಮಾಡಿದ್ರೆ ಅವರಿಗೆ ನಿಜವಾಗ್ಲೂ ನಾವು ಭಕ್ತಿಯನ್ನ ನಾವು ಸಲ್ಲಿಸಿದ್ವಿ ಅಂತ ಅನ್ಸಲ್ಲ. ಅವರ ಬಗ್ಗೆ ತಿಳಿದುಕೊಳ್ಬೇಕು, ಅವರು ನಡೆದು ಬಂದಂತಹ ದಾರಿಯ ಬಗ್ಗೆ ತಿಳಿದುಕೊಳ್ಬೇಕು, ಅವರು ನುಡಿದಂತಹ ಮಾತುಗಳ ಬಗ್ಗೆ ತಿಳಿದುಕೊಳ್ಬೇಕು. ಆಗ ಮಾತ್ರ ನಾವು ಮಾದಪ್ಪನ ಮೇಲೆ ನಿಜವಾದ ಭಕ್ತಿಯನ್ನ ಇಟ್ಟುಕೊಂಡಿದ್ದೀವಿ ಅಂದ್ರೆ ನಾವು ಎದೆ ತಟ್ಟಿ ಹೇಳ್ಕೋಬಹುದು. ಮಾದಪ್ಪ ಮಲೆಯ ಮಹದೇವ, ಅವರ ನಿಜವಾದ ಹೆಸರು ಮಾದೇವ ಅಂತ. ಅವರು ಶ್ರೀಶೈಲದಿಂದ ಬಂದ್ರು. ಅವರ ತಂದೆಯ ಹೆಸರು ಚಂದ್ರಶೇಖರ ಮೂರ್ತಿ ಅಥವಾ ಮಾರಯ್ಯ ಅಂತ ಕರೀತಿದ್ರು. ಇನ್ನು ಅವರ ತಾಯಿಯ ಹೆಸರು ಉತ್ತರಾಜಮ್ಮ ಅಂತ.
ಅವರಿಗೆ ಜನಿಸಿದಂತಹ ಪುತ್ರನೇ ನಮ್ಮ ಶರಣರಾದಂತಹ ಮಾದೇವ. ಅಲ್ಲಿ ವ್ಯಾಘ್ರಾನಂದ ಸ್ವಾಮೀಜಿಗಳು ಅಂತ ಒಬ್ರು ಗುರುಗಳಿದ್ರು. ಅವರೇ ನಮ್ಮ ಮಾದಪ್ಪನಿಗೆ ಮಹಾದೇವ ಅಂತ ನಾಮಕರಣವನ್ನ ಮಾಡಿದವರು. ಇನ್ನು ಅಂತಹ ಶಿವಭಕ್ತರಿದ್ದಂತಹ ಒಂದು ಪುಣ್ಯ ದಂಪತಿಗಳ ಆ ಒಂದು ಹೊಟ್ಟೆಯಲ್ಲಿ ಜನನವಾದಂತಹ ಮಾದೇವರವರು ಚಿಕ್ಕಂದಿನಿಂದ ಅವರಿಗೆ ಬಹಳ ಭಕ್ತಿ, ಗುರು ಲಿಂಗ ಜಂಗಮ ಎಲ್ಲರಲ್ಲೂ ಬಹಳ ಭಕ್ತಿ. ಆಗ ಮುಂದೆ ಅವರು ಏನ್ ಮಾಡ್ತಾರೆ, ನಾಲ್ಕು ರಾಜ್ಯಗಳಿಗೆ ಭಿಕ್ಷೆಯನ್ನ ಬೇಡೋದಕ್ಕೆ ಹೋಗ್ತಾರೆ. ನಾಲ್ಕು ರಾಜ್ಯಗಳಿಗೆ ಭಿಕ್ಷೆಯನ್ನ ಬೇಡಿ ಮನೆ ತುಂಬಾ ಭಿಕ್ಷೆಯನ್ನ ತಂದು ಹಾಕ್ಬಿಡ್ತಾರಂತೆ. ಆಗ ತಾಯಿ ಹೇಳ್ತಾಳಂತೆ, ನೋಡಪ್ಪ ಮಾದೇವ, ಇಷ್ಟೊಂದು ತಗೊಂಡ್ ಬರ್ಬೇಡ, ನಮಗೆ ಎಷ್ಟು ಬೇಕು ಅಷ್ಟು ಮಾತ್ರ ಭಿಕ್ಷೆಯನ್ನ ತೆಗೆದುಕೊಂಡು ಬಾ ಅಂತ. ಈಗಿನ ಕಾಲದಲ್ಲಿ ನಾವ್ ಯಾರಿಗಾದ್ರೂ ಹೇಳ್ತೀವ, ಗಂಡ ಏನಾದ್ರೂ ಆ ಒಂದು ಹತ್ತು ಹತ್ತು ಸಾವಿರದ ತಗೊಂಡ್ ಬರೋದ್ರಲ್ಲಿ ನಾವೇನಾದ್ರೂ ಐದು ಸಾವಿರ ತೆಗೆದುಕೊಂಡ್ ಬಂದ್ರೆ ಇನ್ನು ಐದು ಸಾವಿರ ಎಲ್ಲಿ ಅಂತ ನಾವು ಸಾಕಷ್ಟು ಅವರನ್ನ ಕಾಡಿ ಬೇಡಿ ಇದ್ ಮಾಡ್ಬಿಡ್ತೀವಿ ಅಲ್ವಾ? ಹಾಗೆ ಆದ್ರೆ ಇಂದಿನ ಕಾಲ ಅಂದ್ರೆ ಅನ್ನ ಆ ಕಾಲದಲ್ಲೇ ಆರು ಶತಮಾನಗಳ ಹಿಂದೆ ಇದ್ದಂತಹ ನಮ್ಮ ಮಾದಪ್ಪನವರ ತಾಯಿ ಹೇಳ್ತಾರೆ, ಬೇಡಪ್ಪ ಜಾಸ್ತಿ ತಗೊಂಡ್ ಬರ್ಬೇಡ, ನಮಗೆ ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಭಿಕ್ಷೆಯನ್ನ ತೆಗೆದುಕೊಂಡು ಬಾ ಅಂತ. ಅಂದ್ರೆ ಆ ಪುಣ್ಯ ತಂದೆ ತಾಯಿಯ ಒಂದು ಭಕ್ತಿ, ಪ್ರಾಮಾಣಿಕತೆ, ನಿಷ್ಠೆಯನ್ನ ನಾವು ಗುರುತಿಸ್ಲೇಬೇಕು. ತಂದೆ ತಾಯಿ ಹೇಗೆ ಅವರಿಗೆ ಸಂಸ್ಕಾರವನ್ನ ಕೊಟ್ಟಿರ್ತಾರೋ ಹಾಗೆ ಮಕ್ಕಳು ಕೂಡ ಇರ್ತಾರೆ. ಅಂತಹ ಒಳ್ಳೆಯ ಪೋಷಕರ ಹೊಟ್ಟೆಯಲ್ಲಿ ಹುಟ್ಟಿದಂತಹ ನಮ್ಮ ಮಾದಪ್ಪನವರು ಅದೇ ರೀತಿ ಮುಂದೆ ದೊಡ್ಡ ಆ ಲಕ್ಷಾಂತರ ಭಕ್ತರನ್ನ ಹೊಂದುವಂತಹ ಒಬ್ಬ ದೊಡ್ಡ ಶರಣರಾಗ್ತಾರೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಅಂತಹ ದೊಡ್ಡ ಶರಣರ ಒಂದು ಆ ಕೃಪೆಗೆ ನಾವೆಲ್ಲರೂ ಪಾತ್ರರಾಗಿದ್ದೇವೆ. ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಇಂದ ಸಾಕಷ್ಟು ಶರಣರ ಒಂದು ಸಾಕ್ಷ್ಯ ಚಿತ್ರವನ್ನ ನಾವು ಬಿಡುಗಡೆ ಮಾಡ್ತಾ ಬಂದ್ವಿ. ಆಗ ನಮಗೆ ನಮ್ಮ ಮಲೆಯ ಮಾದೇಶ್ವರರ ಬಗ್ಗೆ ಯಾಕೆ ಜನರಿಗೆ ತಿಳಿಸಬಾರ್ದು ಅಂತ ನಾವು ಮಲೆಯ ಮಾದೇಶ್ವರರ ಬಗ್ಗೆ ತಿಳಿಸ್ಕೊಂಡು ಬಂದ್ವಿ. ಇನ್ನು ಶ್ರೀಶೈಲದಿಂದ ಅವರನ್ನ ಕರೆದುಕೊಂಡು ಬಂದವರು ಪ್ರಭುದೇವರ ಶಿಷ್ಯರಾದಂತಹ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು. ಅವರು ಅಲ್ಲಿ ಅವರು ಶ್ರೀಶೈಲದಿಂದ ನಮ್ಮ ಮಹಾದೇವನನ್ನ ಕರೆದುಕೊಂಡು ಬರ್ತಾರೆ. ಮಹಾದೇವರವರು ಕರೆದುಕೊಂಡು ಬಂದ ಮೇಲೆ ಅವರು ಜಂಗಮರಾಗಿ ಪ್ರತಿ ಒಂದು ಹಳ್ಳಿಗೂ ಹೋಗ್ತಾರೆ. ಒಂದು ಮಾತಿದೆ, ನಮ್ಮ ಒಂದು ವಚನ ಇದೆ, ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಒನ್ನ ಕಳಶವಯ್ಯ, ಸ್ಥಾವರ ಕಳಿವುಂಟು ಕೂಡಲ ಸಂಗಮ ದೇವ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ. ಹಾಗೆ ನಮ್ಮ ಮಾದೇಶ್ವರರು ಜಂಗಮರಾಗಿ ಪ್ರತಿಯೊಂದು ಹಳ್ಳಿಗೂ ಬಂದು ಭಕ್ತರನ್ನ ಸರಿಯ ದಾರಿಗೆ ಕರೆದುಕೊಂಡು ಬರ್ತಾರೆ. ಕಷ್ಟ ಸುಖಗಳನ್ನ ಅವರ ಸಂತ್ರಸ್ತೆ ಮಾಡಿ ಅವರಿಗೆಲ್ಲರಿಗೂ ಕೂಡ ಸಾಂತ್ವನವನ್ನ ನೀಡಿ ಅವರಿಗೆ ಒಂದು ಭಕ್ತಿಯ ಬೀಜವನ್ನ ಅವರಲ್ಲಿ ಬಿತ್ತಿದವರೇ ನಮ್ಮ ಮಲೆಯ ಮಹದೇಶ್ವರರು. ಅವರು ಬಂದಂತ ಪ್ರತಿಯೊಂದು ಸ್ಥಳದಲ್ಲೂ ಹೇಳಿದ್ರು ಆಗ್ಲೇ ದೇವಸ್ಥಾನ ಆಗಿದೆ. ಸುತ್ತೂರಿನಲ್ಲಿ ಹೋದ್ರಂತೆ. ಸುತ್ತೂರಿನಲ್ಲಿ ಹೋದಾಗ ಯಾವಾಗ್ಲೂ ಒಂದ್ ಮಾತಿದೆ, ಸುತ್ತೂರ್ಗೆ ಹೋದ್ರೆ ಸುಖ ಅಂತ. ಆದ್ರೆ ಸುತ್ತೂರಲ್ಲಿ ಸುಖ ಅಂತ ಬಂದ್ರೆ ಇಲ್ಲೂ ಕೂಡ ರಾಗಿ ಕಲ್ಲನ್ನ ಕೊಟ್ರಲ್ಲ, ಇಲ್ಲೂ ಕೂಡ ರಾಗಿ ಬೀಸ ಕೊಟ್ರಲ್ಲ ಅಂತ ಮಾದೇವರ ಮಲೆಯ ಮಾದೇವರು ನೆನಪಿಸ್ಕೊಳ್ತಾರಂತೆ. ಇಂದಿಗೂ ಕೂಡ ನಾವು ಸುತ್ತೂರು ಮಠದಲ್ಲಿ ನಾವು ರಾಗಿ ಬೀಸುವ ಕಲ್ಲನ್ನ ನೋಡ್ಬೋದು. ಅಂಬಲಿ ಅಂತಂದ್ರೆ ಅಂಬಲಿ ನಮ್ಮ ಹನ್ನೆರಡನೇ ಶತಮಾನದಲ್ಲೇ ಬಹಳ ಪ್ರಸಿದ್ಧವಾದಂಥದ್ದು. ಯಾಕಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಇದ್ದಂತಹ ಶರಣರು, ಅಲ್ಲಿಂದಲೇ ನಮಗೆ ಶರಣ ಪರಂಪರೆ ಬಂದಿತ್ತು. ಶರಣರು ಇದ್ದಂತಹ ಕ್ಷೇತ್ರ ಒಂದು ಬಸವ ಕಲ್ಯಾಣ. ಇಂದು ಅಂದು ಕಲ್ಯಾಣ ಆಗಿತ್ತು, ಇಂದು ಬಸವ ಕಲ್ಯಾಣ ಆಯಿತು. ಬಸವಾದಿ ಪ್ರಮಥರ ಕೃಪೆ ಆಶೀರ್ವಾದ, ಅವರು ಸಮಾಜಕ್ಕೆ ಕೊಟ್ಟಂತಹ ಕೊಡುಗೆಯಿಂದಲೇ ಕಲ್ಯಾಣವಾದದ್ದು ಇಂದು ಬಸವ ಕಲ್ಯಾಣವಾಗಿದೆ. ಭಕ್ತಿ ಪರಂಪರೆ ಪ್ರಾರಂಭವಾಗಿದ್ದೇ ನಮ್ಮ ಹನ್ನೆರಡನೇ ಶತಮಾನದಿಂದ. ಶರಣರಿಗೆ ಕಾಯಕ ಮತ್ತು ದಾಸೋಹ ಈ ಎರಡು ಒಂದು ನಾಣ್ಯದ ಎರಡು ಮುಖಗಳಾಗಿ ಅವರನ್ನ ಅವರ ಹೃದಯದಲ್ಲಿ ನೆಲೆಸಿ ಎಲ್ಲರೂ ಕೂಡ ಕಾಯಕ ಜೀವಿಗಳಾದ್ರು. ಅಂದು ಒಂದು ಒಳ್ಳೆಯ ಒಂದು ವಾಣಿ ಇತ್ತು, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವವರು ಮನುಜರು ಅಂತ. ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಲೇಸನ್ನೇ ಬಯಸ್ತಿದ್ರು, ಯಾರಿಗೂ ಕೆಟ್ಟದನ್ನ ಮಾಡ್ತಿರ್ಲಿಲ್ಲ. ಅಂದೇ ಒಂದು ಬಸವಣ್ಣನವರು ನಮಗೆ ಒಂದು ಒಳ್ಳೆಯ ವಾಕ್ಯವನ್ನ, ಒಳ್ಳೆಯ ನುಡಿಯನ್ನ ಹೇಳ್ತಾರೆ. ಅದೇ ಹೇಳ್ತಾರೆ, ಇದ್ದದನ್ನ ಉಂಡ್ರಿ, ಮಿಕ್ಕಿದ್ದನ್ನ ಸಮಾಜಕ್ಕೆ ನೀಡಿ ಅಂತ ಹೇಳ್ತಾರೆ. ಅಂದ್ರೆ ನಿಮ್ಗೆ ಇವತ್ತು ಕಾಯಕ ಮಾಡಿ ಏನು ನಿಮಗೆ ಸಿಗುತ್ತೋ ಅದನ್ನ ಊಟ ಮಾಡಿ ಉಳಿದದ್ದನ್ನ ಸಮಾಜಕ್ಕೆ ನೀಡಿ ಅಂತಾರೆ. ಆ ಸಮಾಜಕ್ಕೆ ನೀಡೋದೇ ದಾಸೋಹ. ನಾನು ಗಮನಿಸಿದ್ದೀನಿ, ಸಾಕಷ್ಟು ಜನ ಮಾದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ದಾಸೋಹವನ್ನ ಮನೆ ಮನೆಯಲ್ಲಿ ಮಾಡಿನೇ ಅವರು ಆ ಮಾದೇಶ್ವರ ಬೆಟ್ಟಕ್ಕೆ ಹೋಗ್ತಾರೆ. ಅಂದ್ರೆ ನಮ್ಮ ಹಿರಿಯರಿಂದ ನಮಗೆ ದಾಸೋಹ, ಕಾಯಕ ಈ ಎರಡೂ ತತ್ವವು ಕೂಡ ಬಹಳ ಹೃದಯ ತಟ್ಟಿದೆ ಅಂತ. ಈ ಕಾಯಕ, ದಾಸೋಹ ಈ ಎರಡು ತತ್ವವನ್ನ ನಾವು ಪಾಲಿಸಿದ್ದೇ ಆದ್ರೆ ನಮ್ಮ ಧರ್ಮದಲ್ಲಿ ನಾವು ಒಂದು ಒಳ್ಳೆಯ ಆ ಯಶಸ್ಸನ್ನ ನಾವು ನೋಡ್ಬೋದು. ಯಾಕಂದ್ರೆ ಧರ್ಮವನ್ನ ನಾವು ಚೆನ್ನಾಗಿ ಪಾಲಿಸಿದ್ರೆ ನಮ್ಮ ಧರ್ಮ ಯಾವತ್ತೂ ನಮ್ಮನ್ನ ರಕ್ಷಿಸುತ್ತೆ ಅಲ್ವಾ? ಹೀಗೆ ಮಾದೇಶ್ವರ ಬಗ್ಗೆ ನಾವು ತಿಳಿಸ್ಬೇಕು ಅನ್ನೋ ಕಾರಣದಿಂದ ನಾವು ಈ ಒಂದು ಸಾಕ್ಷ್ಯಚಿತ್ರ ಮಲೆಯ ಮಹಾದೇವ ಅನ್ನುವ ಸಾಕ್ಷ್ಯಚಿತ್ರವನ್ನ ಮಾಡಿ ನಾವು ನಿಮ್ಗೆಲ್ಲರಿಗೂ ಆ ಒಂದು ಸಮಾಜಕ್ಕೆ ಒಂದು ನಮ್ಮದ ಒಂದು ಅಳಿಲು ಸೇವೆಯನ್ನ ನಾವು ಮಾಡಿದ್ದೇವೆ. ಯಾಕಂದ್ರೆ ಎಷ್ಟೋ ಜನ, ತುಂಬಾ ಜನ ಸಾಕಷ್ಟು ಸೇವೆಯನ್ನ ಮಾದಪ್ಪನಿಗೆ ಮಾಡಿದ್ದಾರೆ. ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಇಂದ ಕೂಡ ಒಂದು ಸಣ್ಣ ಪ್ರಯತ್ನವನ್ನ ಮಾಡಿದ್ದೇವೆ. ಪ್ರತಿಯೊಬ್ಬರು ಕೂಡ ಎಪ್ಪತ್ತೇಳು ಮಲೆಯ ಹೆಸರನ್ನ ತಿಳಿದುಕೊಳ್ಬೇಕು, ನಾಗಮಲೆಯ ಬಗ್ಗೆ ತಿಳಿದುಕೊಳ್ಬೇಕು. ಇನ್ನು ಸಾಕಷ್ಟು ಅಲ್ಲಿ ಆ ಒಂದೊಂದು ಸ್ಥಳದಲ್ಲೂ ಕೂಡ ಒಂದೊಂದು ಮಹಿಮೆ ಇದೆ. ಒಂದೊಂದು ಸ್ಥಳದ ಹೆಸರು ಬರಬೇಕು ಅಂದ್ರೂ ಅದಕ್ಕೂ ಒಂದು ಹಿನ್ನೆಲೆಯ ಒಂದು ಕತೆ ಇದೆ. ಆ ಕಥೆಯನ್ನು ತಿಳಿದುಕೊಳ್ಬೇಕು ಅಂತಂದ್ರೆ ನಾನು ಬರೀ ನುಡಿಯಲ್ಲಿ ಹೇಳಿದ್ರೆ ಸಾಕಲ್ಲ, ಕಣ್ಣಿನಲ್ಲಿ ಕೂಡ ನೋಡಿದ್ರೆ ಆ ಆನಂದ ನೀವು ತುಂಬಿಕೊಳ್ಬೋದು ಅಂತ ಹೇಳಿ ನೀವೆಲ್ಲರೂ ಕೂಡ ಒಮ್ಮೆ ಮಲೆಯ ಮಹಾದೇವ ಸಾಕ್ಷ್ಯ ಚಿತ್ರವನ್ನ ನೋಡಿ ಅಂತ ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಇನ್ನು ಎಲ್ಲ ಇಲ್ಲಿ ಪೂಜ್ಯ ಗುರುಗಳಿದ್ದಾರೆ, ಅವರು ಕೂಡ ಮಾತನಾಡ್ಬೇಕು. ಕೊನೆಯದಾಗ ಒಂದು ಮಾತು ಹೇಳ್ತೀನಿ. ಇಂತಹ ಒಂದು ಪುಣ್ಯ ಒಂದು ಸಮಾರಂಭದಲ್ಲಿ ನೀವೆಲ್ಲರೂ ಬಂದಿದ್ದೀರಿ. ಹೀಗೆ ಒಬ್ಬ ಹೆಂಗಸು ಕೂಡ ಇದೇ ರೀತಿ ಒಂದು ಸಮಾರಂಭಕ್ಕೆ ಬಂದಿದ್ಲಂತೆ. ಆಕೆ ಮನದಲ್ಲಿ ಯಾವಾಗ್ಲೂ ಕೆಟ್ಟದನ್ನೇ ತುಂಬಿಕೊಂಡಿದ್ಲಂತೆ. ಎಲ್ಲರಿಗೂ ಬೈಯೋದು, ಕೆಟ್ಟದನ್ನ ಮಾಡೋದು, ಈ ರೀತಿ ಹಸುಹೆ, ದ್ವೇಷ ಎಲ್ಲವನ್ನ ತುಂಬಿಕೊಂಡಿದ್ಲಂತೆ. ಆದ್ರೆ ಈ ರೀತಿ ಪೂಜ್ಯ ಗುರುಗಳ ಒಂದು ಪ್ರವಚನದಿಂದ, ಆಶೀರ್ವಚನದಿಂದ ಅವಳು ಕೂಡ ಬದಲಾದ್ಲಂತೆ. ಆಗ ಬದಲಾದ ಮೇಲೆ ಮತ್ತೊಮ್ಮೆ ಗುರುಗಳು ಅವರ ಒಂದು ಮನೆಗೆ ಬಂದಾಗ ಅವರನ್ನ ಅವರು ಮನೆಗೆ ಕರೆದ್ಲಂತೆ. ಆಗ ಪೂಜ್ಯ ಗುರುಗಳು ಆಗ್ಲಿ ಅಮ್ಮ ಬರ್ತೀನಿ ಅಂತ ಹೇಳಿ ಅವರ ಮನೆಗೆ ಆಗಮಿಸಿದನಂತೆ. ಮನೆಗೆ ಆಗಮಿಸಿದಾಗ ಎಷ್ಟು ಒಳ್ಳೆಯ ಹೆಂಗಸಮ್ಮ ನೀನು, ಎಷ್ಟು ಒಳ್ಳೆಯ ಭಕ್ತಿ ಇಟ್ಕೊಂಡಿದ್ಯಾ ಗುರುಲಿಂಗ ಜಂಗಮರಲ್ಲಿ ಅಂತ ಹೇಳಿದಾಗ, ನಿನ್ನ ವಯಸ್ಸೆಷ್ಟಮ್ಮ ಅಂತ ಹೇಳಿದ್ರೆ ಅವ್ರು ಹೇಳಿದಂತೆ ಮೂರು ವರ್ಷ ಅಂದಂತೆ. ಏನಪ್ಪ ನೋಡಿದ್ರೆ ನಲವತ್ತು ವರ್ಷದಂಗೆ ಕಾಣ್ತೀಯ, ಆದ್ರೆ ನೀನು ಬರೀ ಮೂರು ವರ್ಷ ಅಂತ ಹೇಳ್ತಿದ್ಯಲ್ಲಮ್ಮ ಅಂತ. ಹಾಗಾದ್ರೆ ನಿನ್ನ ಗಂಡನ ವಯಸ್ಸು ಎಷ್ಟು ಅಂದ್ರೆ ಒಂದೂವರೆ ವರ್ಷ ಅಂತ ಹೇಳದಂತೆ. ಹಾಗಾದ್ರೆ ನಿನ್ನ ಅತ್ತೆಯ ವಯಸ್ಸು ಎಷ್ಟಂದ್ರೆ ಆರು ತಿಂಗಳು ಅಂತ ಹೇಳದಂತೆ. ನಿಮ್ಮ ಮಾವನ ವಯಸ್ಸು ಎಷ್ಟು ಅಂದ್ರೆ ಹುಟ್ಟೇ ಇಲ್ಲ ಅಂತಂತೆ. ಏನಿದು ಈ ರೀತಿ ಹೇಳ್ತಿದ್ದಾಳಲ್ಲ ಅಂದ್ರೆ, ನೋಡಿ ಗುರುಗಳೇ, ನಾವು ಕೂಡ ನಾಲ್ಕು ಜನ ಜೀವನದಲ್ಲಿ ಬರೀ ಹಣದ ಮೇಲೆ ವ್ಯಾಮೋಹ, ದ್ವೇಷ, ಈ ರೀತಿಯ ಕೆಟ್ಟ ಕೆಟ್ಟ ಗುಣಗಳನ್ನ ನಾವು ಅಳವಡಿಸಿಕೊಂಡು ಜೀವನವನ್ನೇ ನಾವು ನರಕವನ್ನ ಮಾಡಿಕೊಂಡಿದ್ವಿ. ಆದ್ರೆ ನಿಮ್ಮಂತಹ ಪೂಜ್ಯ ಗುರುಗಳ ಒಂದು ಆಶೀರ್ವಚನದಿಂದ ನನ್ನ ಜೀವನವೇ ಈ ದಿನ ಬದಲಾಗಿದೆ. ಆದ್ದರಿಂದ ಮೂರು ವರ್ಷದ ಹಿಂದಿನಿಂದ ನಾನು ಇವಾಗ ಒಳ್ಳೆಯವಳಾಗಿದ್ದೀನಿ. ಅದಕ್ಕೆ ನನ್ನ ನಿಜವಾದ ವಯಸ್ಸು ಮೂರು ವರ್ಷ. ಒಂದು ವರ್ಷ ಒಂದೂವರೆ ವರ್ಷ ತೆಗೆದುಕೊಂಡೆ ನಾನು ನನ್ನ ಗಂಡನನ್ನ ಬದಲಾಯಿಸೋದಕ್ಕೆ. ಅದಕ್ಕೆ ನನ್ನ ಗಂಡನ ವಯಸ್ಸು ಒಂದೂವರೆ ವರ್ಷ. ಇನ್ನು ಆರು ತಿಂಗಳ ಆರು ತಿಂಗಳಿನಿಂದ ನನ್ನ ಅತ್ತೆ ಬದಲಾಗಿದ್ದಾಳೆ, ಅದಕ್ಕೆ ಆರು ತಿಂಗಳು. ಇನ್ನು ನಮ್ಮ ಮಾವ ಬದಲಾಗೇ ಇಲ್ಲ, ನಾನು ಎಷ್ಟೇ ಪ್ರಯತ್ನ ಮಾಡಿದ್ರು ಬದಲಾಗ್ತಿಲ್ಲ, ಅದಕ್ಕೆ ನಮ್ಮ ಮಾವ ಹುಟ್ಟೇ ಇಲ್ಲ ಅಂತ. ಅಂದ್ರೆ ನಮ್ಮ ನಿಜವಾದ ವಯಸ್ಸು ಪ್ರಾರಂಭ ಆಗೋದೇ ನಮ್ಮ ಅಂತರಂಗ ಬಹಿರಂಗವನ್ನ ಶುದ್ಧಿ ಮಾಡಿಕೊಂಡು ಒಳ್ಳೆಯ ಸಂಸ್ಕಾರವನ್ನ, ಒಳ್ಳೆಯ ಗುಣವನ್ನ ನಾವು ಬೆಳೆಸಿಕೊಂಡಾಗ. ಅದಕ್ಕೆ ಹೇಳ್ತಾರೆ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನುಲಿಸುವ ಪರಿ ಅಂತ ಹೇಳ್ತಾರೆ. ಈ ಏಳು ಸಪ್ತ ಸೂತ್ರಗಳನ್ನ ನಾವು ಅಳವಡಿಸಿಕೊಂಡಿದ್ದೆ ಆದ್ರೆ ಪ್ರತಿದಿನ ನಾವು ಬಹಿರಂಗ ಶುದ್ಧಿಯನ್ನ ಮಾಡ್ಕೊಳ್ತೀವಿ. ಆದ್ರೆ ಬಹಿರಂಗ ಶುದ್ಧಿಯ ಜೊತೆಗೆ ನಮ್ಮ ಅಂತರಂಗ ಶುದ್ಧಿ ಆಗಬೇಕು, ನಮ್ಮ ಭಾವಶುದ್ಧಿ ಆಗಬೇಕು. ಆ ಭಾವಶುದ್ಧಿ ಆದ್ರೆ ಮಾತ್ರ ನಾವು ಒಂದು ಬ ಒಂದು ಒಳ್ಳೆಯ ಆಧ್ಯಾತ್ಮಿಕ ಆರೋಗ್ಯವನ್ನ ಪಡೆದುಕೊಳ್ಳೋದಕ್ಕೆ ಸಾಧ್ಯ. ಬರೀ ದೈಹಿಕವಾಗಿ ನಾವು ಆರೋಗ್ಯವಾಗಿದ್ರೆ ಅಥವಾ ಮಾನಸಿಕವಾಗಿ ಆರೋಗ್ಯವಾಗಿದ್ರೆ ಸಾಕಾಗಲ್ಲ. ಆಧ್ಯಾತ್ಮಿಕತೆಯ ಆರೋಗ್ಯವನ್ನ ನಾವು ಕೂಡ ಪಡೆದುಕೊಳ್ಬೇಕಂದ್ರೆ ಇಂತಹ ಒಳ್ಳೆಯ ಸಮಾರಂಭದಲ್ಲಿ ನಾವೆಲ್ಲರೂ ಬರಬೇಕು. ಸಾಕಷ್ಟು ಜನ ನಾವೇನ್ ಮಾಡ್ತೀವಿ, ಮನೆಯಲ್ಲಿ ಸೀರಿಯಲ್ ನೋಡ್ಬೇಕು, ಫಿಲಂ ನೋಡ್ಬೇಕು ಅಂತ ಮನೆ ಬಿಟ್ಟು ಆಚ ಕಡೆನೇ ಬರೋದಿಲ್ಲ. ಆದ್ರೆ ಇಂತಹ ಪುಣ್ಯ ಸಮಾರಂಭವನ್ನ ನಾವೇನಾದ್ರೂ ಮಿಸ್ ಮಾಡ್ಕೊಂಡ್ರೆ ಇಂತಹ ಒಳ್ಳೆಯ ಜ್ಞಾನಾರ್ಜನೆ ನಮಗೆ ಮತ್ತೆ ಸಿಗೋದಿಲ್ಲ. ಅದರಿಂದಾಗಿ ದಯಮಾಡಿ ನೀವು ಬನ್ನಿ, ನಿಮ್ಮ ಸ್ನೇಹಿತರನ್ನ, ನಿಮ್ಮ ಬಂಧು ಬಾಂಧವರನ್ನ ಇಂತಹ ಒಳ್ಳೆಯ ಪುಣ್ಯ ಕೆಲಸ, ಒಂದು ಪುಣ್ಯ ಸಮಾರಂಭಕ್ಕೆ ಕರೆದುಕೊಂಡು ಬಂದು ನೀವು ಕೂಡ ಒಳ್ಳೆಯ ಜ್ಞಾನವನ್ನ ಸಂಪಾದನೆ ಮಾಡಿ ಅಂತ ಹೇಳ್ತಾ, ಲೇಸೆನಿಸಿಕೊಂಡು ಐದು ದಿವಸ ಬದುಕಿದಡೇನೋ, ಲೇಸೆನಿಸಿಕೊಂಡು ನಾಲ್ಕು ದಿವಸ ಬದುಕಿದಡೇನೋ, ಲೇಸೆನಿಸಿಕೊಂಡು ಮೂರು ದಿವಸ ಬದುಕಿದಡೇನೋ, ಲೇಸೆನಿಸಿಕೊಂಡು ಎರಡು ದಿವಸ ಬದುಕಿದಡೇನೋ, ಕೂಡಲ ಸಂಗನ ಶರಣರ ವಚನದಲ್ಲಿ ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಕು ಅಂತ ಹೇಳ್ತಾರೆ. ನಮ್ಮ ನಿಜವಾದ ವಯಸ್ಸು, ನಾವು ಯಾವಷ್ಟು ಎಷ್ಟು ವರ್ಷ ಬದುಕಿದೀವಿ ಅನ್ನೋದು ಮುಖ್ಯ ಅಲ್ಲ. ಇದ್ದಂತಹ ಒಂದು ಆಯಸ್ಸು ದೇವರು ನಮಗೆ ಪರಮಾತ್ಮ ಏನ್ ಕೊಟ್ಟಿದಾನೋ ಅಷ್ಟು ಆಯಸ್ಸಿನಲ್ಲಿ ಎಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಿ ಸಮಾಜಕ್ಕೆ ನಮ್ಮದೇ ಆದ ಕೊಡುಗೆಯನ್ನ ಕೊಟ್ಟು ಹೋಗಿದೀವಿ ಅನ್ನೋದು ಮಾತ್ರ ಮುಖ್ಯವಾಗತ್ತೆ. ಯಾಕಂದ್ರೆ ನಾವು ಹೋಗ್ಬೇಕಾದ್ರೆ ಯಾವುದೇ ಹಣ, ಸಂಪತ್ತು, ಐಶ್ವರ್ಯ ಯಾವುದನ್ನು ಕೂಡ ನಾವು ತೆಗೆದುಕೊಂಡು ಹೋಗೋದಿಲ್ಲ. ಬರುವುದು ಬರಿಗೈಯಲ್ಲಿ, ಹೋಗುವುದು ಕೂಡ ಬರಿಗೈಯಲ್ಲಿ. ಆದ್ರೆ ಮಧ್ಯೆ ಇರುವಾಗ ನಮಗೆ ಯಾಕೆ ಈ ವ್ಯಾಮೋಹ ಅಲ್ವಾ? ಈ ವ್ಯಾಮೋಹದಿಂದ ಹೊರಗಡೆ ಬಂದು ನಾವು ಆಧ್ಯಾತ್ಮಿಕತೆಗೆ ಕಡೆಗೆ ನಾವು ನಮ್ಮ ಮನಸ್ಸನ್ನ ನಾವು ಕರೆದುಕೊಂಡು ಹೋಗೋಣ ಅಂತ ಹೇಳ್ತಾ ನನ್ನ ಒಂದೆರಡು ವಿರಾಮ ಮಾತುಗಳಿಗೆ ವಿರಾಮವನ್ನ ಹೇಳ್ತಿದ್ದೀನಿ. ಜೈ ಬಸವ, ಜೈ ಶರಣ.
ಜನರಲ್ಲಿ ಭಕ್ತಿ ಪರಂಪರೆಯನ್ನು ಬಿತ್ತಿದ ಬಸವಣ್ಣನವರ ಬಗ್ಗೆ, ಶ್ರೀ ಮಲೆಮಹದೇಶ್ವರರ ಬಗ್ಗೆ ಹಲವಾರು ವಿಚಾರಗಳನ್ನು ತಿಳಿಸಿಕೊಟ್ಟ ರೂಪಾ ಕುಮಾರಸ್ವಾಮಿಯವರಿಗೆ ಧನ್ಯವಾದಗಳು.